ತಾಲೂಕಿನ ಕಾಕನಕೋಟೆ ಕಾಡಿನ ರಸ್ತೆ ಬಾವಲಿ ಕೇರಳ ರಾಜ್ಯಕ್ಕೆ ತೆರಳುವ ಮುಖ್ಯ ರಸ್ತೆಯಾಗಿದ್ದು, ಈ ರಸ್ತೆ ತುಂಬಾ ಹದಗೆಟ್ಟಿದ್ದು ವಾಹನ ಸವಾರರಿಗೆ ಈ ರಸ್ತೆಯಲ್ಲಿ ಸಂಚಾರ ಮಾಡುವುದಕ್ಕೆ ನರಕ ಯಾತನೆಯಾಗಿದ್ದು, ಕಾಕನಕೋಟೆ ಕಾಡಿನಿಂದ ಬಾವಲಿಗೆ ಸುಮಾರು ಹದಿನಾಲ್ಕು ಕಿಲೋಮೀಟರ್ ವರೆಗೆ ಪ್ರಯಾಣ ಮಾಡಬೇಕು. ರಸ್ತೆಯುದ್ದಕ್ಕೂ ಇರುವ ದೊಡ್ಡ ದೊಡ್ಡ ಹಳ್ಳಗಳಿಂದಾಗಿ ದಿನ ವಾಹನ ಸವಾರರಿಗೆ ಕಿರಿಕಿರಿಯುಂಟಾಗುತ್ತಿದೆ. ಹಳ್ಳಕ್ಕೆ ವಾಹನಗಳು ಬಿದ್ದು ಅಪಘಾತಕ್ಕೆ ಒಳಪಡುತ್ತಿದ್ದಾರೆ. ಮಳೆಗಾಲದಂತೂ ಹಳ್ಳಗಳೇ ಕಾಣುವುದಿಲ್ಲ. ಅರಣ್ಯ ಇಲಾಖೆ ಸಚಿವರು, ತಾಲೂಕಿನ ಶಾಸಕರು ಏನು ಕೆಲಸ ಮಾಡುತ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತಿಲ್ಲ. ಅರಣ್ಯ ಸಚಿವರು ಬೆಂಗಳೂರಿಗೆ ಮಾತ್ರ ಆಗಬಾರದು, ಕರ್ನಾಟಕದ ಎಲ್ಲ ಅರಣ್ಯಗಳಿಗೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿ ಅರ್ಥ ಮಾಡಿಕೊಂಡು ಕಾಡನ್ನು ಉಳಿಸುವಂತಹ ಕೆಲಸ ಮಾಡಬೇಕು. ನಾಲ್ಕು ಚಕ್ರ ವಾಹನಗಳಿಗೆ ಮತ್ತು ಗೂಡ್ಸ್ ಗಾಡಿಗಳಿಗೆ ಟೋಲ್ ಹಣ ಸಂಗ್ರಹಣೆ ಮಾಡುತ್ತಿದ್ದಾರೆ. ಈ ಹಣ ಎಲ್ಲಿ ಹೋಗುತ್ತಿದೆ, ಯಾವ ಅಭಿವೃದ್ಧಿಗೆ ಈ ಹಣವನ್ನು ಬಳಸುತ್ತಿದ್ದೀರಾ ಎಂದು ಜನರಿಗೆ ತಿಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಮೈಸೂರು ಕನ್ನಡ ವೇದಿಕೆ ಅಧ್ಯಕ್ಷ ಎಸ್ ಬಾಲಕೃಷ್ಣ ಎಚ್ಚರಿಕೆ ನೀಡಿದ್ದಾರೆ.
ಕರ್ನಾಟಕದಿಂದ ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, H D kote ಯಿಂದ ನಾವು ಕಾಡಿಗೆ ನಾವು ಹೋದಾಗ ಅಲ್ಲಿಂದ ಮಾನಂದವಾಡಿ ರಸ್ತೆ ಕಾಡಲ್ಲಿ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ರೋಡೇ ರಸ್ತೆಗಳೇ ಸರಿ ಇಲ್ಲ, ಎಲ್ಲ ಹಳ್ಳ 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 ಹಳ್ಳ. ಇಲ್ಲೇನಾಗಿದೆ, ಸಾವಿರಾರು ವಾಹನಗಳು ಓಡಾಡ್ತವೆ. ಆದರೆ ಸಾವಿರಾರು ವಾಹನಗಳು ಓಡಾಡಿದ್ರು ಸಹ ಇಲ್ಲಿ ಆ ತೆರಿಗೆ ಎಲ್ಲ ತಗೋತಾರೆ, ಇಲ್ಲಿ ಟೋಲ್ ಗೇಟ್ ಎಲ್ಲ ತಗೋತಾರೆ. ಅಷ್ಟೆಲ್ಲ ಇದ್ರೂ ಸಹ ಇವರು ಯಾರೂ ಸಹ ಇದನ್ನ ನೋಡ್ತಾ ಇಲ್ಲ. ಯಾವ ತೆರಿಗೆ ಹಣ ಎಲ್ಲೂ ಹೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಟೋಲಲ್ಲಿ ತಗೊಳ್ಳೋ ಹಣ ಎಲ್ಲಿ ಎಲ್ಲೂ ಕೊಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ನಾನು ಆ ಖಂಡ್ರೆ ಅವ್ರನ್ನ ಮನವಿ ಮಾಡ್ಕೊತಾ ಇದ್ದೀನಿ, ಮೊದಲು ಈ ರಸ್ತೆ ರೆಡಿ ಮಾಡಿಸಿ ನೀವು. ಕೇರಳದಲ್ಲಿ ರಸ್ತೆಗಳು ಚೆನ್ನಾಗಿದೆ, ಕರ್ನಾಟಕದ ಕಾಡು ಕಾಡು ಪ್ರದೇಶ ಬರ್ತಾ ಇದ್ದಂಗೆ ಎಲ್ಲ ಹಳ್ಳ ಕೊಳ್ಳಗಳು ಜಾಸ್ತಿ ಆಗ್ತಾ ಇದೆ, ಸುಮಾರು ವಾಹನಗಳು ಕೆಟ್ಟೋಗ್ತಾ ಇದೆ. ಆದರೆ ಇಲ್ಲಿ ಎಮ್ ಎಲ್ ಎಗೂ ಸಹ ನಾವು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ತಾವು ವಿಧಾನಸೌಧದಲ್ಲಿ ಹೌಸಲ್ಲಿ ತಾವು ಇದ್ರ ಬಗ್ಗೆ ಚಕಾರ ಎತ್ತಿ ಮಾತಾಡಿ, ಮೊದಲು ಇಲ್ಲಿ ಎಲ್ಲೋ ಕೆಲವು ಕಡೆ ಕಾಂಕ್ರೀಟ್ ರಸ್ತೆ ಹಾಕಿಸಿ, ಕೆಲವು ಕಡೆ ಡಾಂಬರ್ ಹಾಕಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅಕಸ್ಮಾತ್ ತಾವು ಹಾಕ್ಲಿಲ್ಲ ಅಂದರೆ ಈ ಜನಗಳ ಜೊತೆ ನಾವು ಸಹ ಸೇರಿ ಪ್ರತಿಭಟನೆ ಮಾಡಬೇಕಾಗತ್ತೆ. ಮೊದಲು ಈ ರಸ್ತೆನ ಸರಿ ಮಾಡಿಸಿ, ಅಲ್ಲಿ ನಾವು ಕೇರಳ ಹೋಗಿ ಎಲ್ಲರೂ ಹಾಗೆ ಅಂತಾರೆ, ಮೊದಲು ನೀವು ನಿಮ್ಮ ರಾಜ್ಯದ ರಸ್ತೆ ಸರಿ ಮಾಡಿಸಿ ಅಂತ. ದಯವಿಟ್ಟು ನೀವು ಈ ರಸ್ತೆನ ಸರಿ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.